30-40 ವರ್ಷಗಳ ಹಿಂದೆ ತನ್ನವರು ಎನ್ನುವವರು ಯಾರೂ ಇಲ್ಲದೆ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮಕ್ಕೆ ಬಂದು ವಾಸಿಸಲು ಸೂರಿಲ್ಲದೆ ಅವರಿವರ ಮನೆಯಲ್ಲಿ ವಾಸಿಸುತ್ತಾ ಬದುಕಿನ ದಾರಿ ಸವಿಸಿದ ಎರಡು ಹಿರಿಯ ಜೀವಗಳಿಗೆ ಕೊನೆಗೂ ಸೂರೊಂದು ಒದಗಿ ಬಂದಿದೆ. ಕಳೆದ 30-40 ವರ್ಷಗಳ ಹಿಂದೆ ಗುಡೇನಕಟ್ಟಿಗೆ ಆಗಮಿಸಿದ ಬಸಮ್ಮ, ಮುಶೆಮ್ಮ ಎಂಬ ವೃದ್ಧೆಯರು ಇಳಿವಯಸ್ಸಿನಲ್ಲಿ ಅವರಿವರ ಮನೆಯಲ್ಲಿ ಆಶ್ರಯ ಪಡೆಯುತ್ತಾ ಜೀವನ ಕಳೆದು ಮುಪ್ಪಿನ ಅವಸ್ಥೆಗೆ ಸಿಲುಕಿದ್ದರು. ಸದ್ಯ ಇವರ ಕೊನೆಗಾಲದಲ್ಲಿ ಗ್ರಾಮದ ಜನರ ಸಹಕಾರ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಕಾಯಕಲ್ಪದಿಂದ ಮನೆಯೊಂದು ನಿರ್ಮಾಣ ಆಗುತ್ತಿದ್ದು, ಈ ಕಾರ್ಯಕ್ಕೆ bhumipuja ನಡೆದಿದೆ. ಬಸಮ್ಮ, ಮುಶೆಮ್ಮ ವೃದ್ಧೆಯರ ಆಶ್ರಯಕ್ಕಾಗಿ ಗುಡೇನಕಟ್ಟಿ ಗ್ರಾಮದ ಶಿವಾನಂದ ಕಳಸಣ್ಣನವರು ಜಾಗ ನೀಡಿದರೆ, dharmasthalagramabhivruddhi ಸಂಘ ಮನೆ ನಿರ್ಮಿಸುವ ಭರವಸೆ ನೀಡಿ bhumipuja ಕೈಗೊಂಡಿದೆ. ಒಟ್ಟಾರೆ 4 ದಶಕಗಳ ಕಾಲ ಅವರಿವರ ಮನೆಯಲ್ಲಿ ಕಾಲ ಕಳೆದ ವೃದ್ಧ ಜೀವಗಳಿಗೆ ಕೊನೆಗಾಲದಲ್ಲಿ ಮಂಜುನಾಥನ ಆಶೀರ್ವಾದದ ಫಲವಾಗಿ ಮನೆ ದೊರೆತಿದೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರತಕ್ಕಂಥ ಪರಮ ಪೂಜನೀಯ ವೀರೇಂದ್ರ ಹೆಗ್ಗಡೆ ಅವರ ಹಾಗೂ ಮಾತೃಶ್ರೀ ಹೇಮಾವತಿ ಹೆಗ್ಗಡೆ ಅವರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿಕೊಂಡು, ಈ ದಿವಸ ನಮ್ಮ ಗುಡೇನಕಟ್ಟೆಯಲ್ಲಿ ಬಹುಶಃ ಬಹಳ ವಯಸ್ಸಾದ ಮತ್ತು ಅವರನ್ನು ನೋಡಿಕೊಳ್ಳಲಿಕ್ಕೆ ಯಾರೂ ಕೂಡ ಇಲ್ಲ ಅಂಥ ಒಂದು ಎರಡು ಮಂದಿ ತಾಯಂದಿರಿಗೆ ಇವತ್ತು ವಾಸವನ್ನು ಮಾಡಲಿಕ್ಕೆ ಬೇಕಾಗಿ ನಮ್ಮ ಶಿವಾನಂದ ಅಂತ ಹೇಳುವವರು ಅವರೊಂದು ಜಾಗವನ್ನು ಕೊಟ್ಟಿದ್ದಾರೆ ಮನೆಯನ್ನು ಮಾಡಲಿಕ್ಕೆ.
ಮುತ್ತಲ್ಯರು ಬಸವ್ವ ಮುಷಿಯವ್ರಿ.
ಇವತ್ತು ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಪರಮಪೂಜನೀಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರು ಇವತ್ತು ಇಂಥ ವಯಸ್ಸಾದಂಥ ಮಹಿಳೆಯರು ಅಥವಾ ಯಾರು ಇವತ್ತಿದ್ದಾರ ಅವರಿಗೆ, ಸೂರಿಲ್ಲದವರಿಗೆ, ಮನೆ ಇಲ್ಲದವರಿಗೆ ಮತ್ತು ಅವರನ್ನು ನೋಡಿಕೊಳ್ಳಲಿಕ್ಕೆ ಯಾರೂ ಇಲ್ಲ, ಅನಾಥರಿದ್ದಾರೆ, ವಯಸ್ಸಾಗಿದೆ, ಅವರು ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ, ನಿತ್ಯ ಜೀವನವನ್ನೇ ಅವರಿಗೆ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ, ಎಲ್ಲಿಯೋ ಒಂದು ಬಸ್ ಸ್ಟ್ಯಾಂಡಲ್ಲಿ ಅಥವಾ ಪಕ್ಕದ ಮನೆಯಲ್ಲಿ ವಾಸವನ್ನು ಮಾಡ್ತಾ ಇದ್ದವರೆ, ಅಂಥವರಿಗೆ ಒಂದು ಮನೆಯನ್ನು ಕಟ್ಟಿಕೊಟ್ಟು ಮುಂದಿನ ಅವರ ಏನು ಉಸಿರಿರುವಲ್ಲಿವರೆಗೆ, ಜೀವಿತಾವಧಿವರೆಗೆ ತನ್ನ ಒಂದು ಸ್ವಂತ ಮನೆಯಲ್ಲಿ, ಪ್ರತಿಯೊಬ್ಬ ಮನುಷ್ಯನಿಗೆ ಕೂಡ ಒಂದು ಸ್ವಂತ ಮನೆ ಇರಬೇಕು ಅಂತ ಆಸೆ ಇರುತ್ತೆ.
ವೃದ್ಧರು.
ಹಾಗಾಗಿ ಹೇಮಾವತಿ ಅಮ್ಮನವರು ಈ ವಾತ್ಸಲ್ಯ ಅನ್ನತಕ್ಕಂಥ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ಈ ಮನೆಯನ್ನು ನಿರ್ಮಾಣವನ್ನು ಮಾಡಿಕೊಟ್ಟಿದ್ದೇವೆ. ಹಾಗಾಗಿ ಇವತ್ತು ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಇನ್ನು ಮುಂದಿನ ಒಂದು 15 ಒಂದು ತಿಂಗಳೊಳಗೆ ಈ ಮನೆಯನ್ನು ಕಟ್ಟಿ ಅವರಿಗೆ ನಾವು ಕೊಡಲಿಕ್ಕಿದ್ದೇವೆ.
ನಮ್ಮ ಧರ್ಮಸ್ಥಳ ಸಂಗಿನಾರ್ರಿ ನನಗೆ ನಮ್ಗೆ ಸಂತೋಷ ಮಾಡ್ಯಾರ್ರಿ.
ಹಾಂ,
40 ವರ್ಷ ಆದ್ರಿ ಏನು ಇದ್ದಿದ್ದಿಲ್ಲ ರೀ, ಮನೆ ಮಂದಿ ಮನೆ ಸೇರಿದ್ರಿ, ಎಲ್ಲರೂ ಮಾಡಿದ್ರಿ. ನಾಗರಾಳಿಯರು ಅಂತ ಬೇಡಿಕೆ ನೋಡಿಯಪ್ಪ ನಿಮ್ಗೆ ದೈವಿಕ ಮನೆ ಹಾಕಿಸ್ತಾರೆ.
ಮನೆ ಹಾಕಿಸ್ಕೊಟ್ರ ಅಂಬೆ ಅವ್ರು?
ಈಗ ಇವತ್ತು ಪೂಜೆ ಮಾಡಕ್ಕೆ ಬಂದಾರಿ ಅಪ್ಪ,
ಹೌದಾ? ಹೌದು.
ಜಾಗ ಕೊಟ್ರ ಹೇಳ್ಬೆ ಅವ್ರಿಗೂ ಅವ್ರು ಚಲೋ.
ಜಾಗ ಕೊಟ್ಟಾರ ಶಿವಾನಂದಪ್ಪ ರೀ,
ಹ್ಞೂ.
ಶಿವಾನಂದ್ ಕಳಸಣ್ಣರ.
ಹ್ಞೂ.
ಕಳ್ಸಣ್ಣವ್ರ.
ಕಳಸಣ್ಣಾರ್ ಶಿವಾನಂದ.
ಹಾಂ, ಒಟ್ಟು ಧರ್ಮಸ್ಥಳ ಸಂಘದಿಂದ ಚಲೋ ಆಗೈತೆ ನೀನು.
ಧರ್ಮಸ್ಥಳ ಸಂಘದಿಂದ ಆಗೈತೆ ಅಪ್ಪ, ಪುಣ್ಯ ಬರಲಿ.
ಹಾಂ.